ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಮಾಜಿ ಸಚಿವ ಸಿಸಿ ಪಾಟೀಲ್ ಹೊಸ ಬಾಂಬ್ ಸಿಡಿಸಿದ್ದಾರೆ. ಪಂಚಮಸಾಲಿ ಪೀಠದಲ್ಲಿ ಭುಗಿಲೆದ್ದ ವಿವಾದ ಕುರಿತು ಶಾಸಕ ವಿಜಯಾನಂದ್ ಕಾಶಪ್ಪನವರ್ ಅಜೆಂಡಾ is different, ಹೇಗಾದರೂ ಮಾಡಿ ಸಿಎಂಗೆ ಒಳ್ಳೆಯವನಾಗಿ ಈ ಮೂಲಕ ಸಂಪುಟ ಪುನರ್ರಚನೆಯಾದರೆ ಸಚಿವನಾಗಬೇಕೆಂಬುದೇ ಕಾಶಪ್ಪನವರ್ ಅಜೆಂಡಾ ಎಂದರು. ಕಾಶಪ್ಪನವರ್ ಸಚಿವನಾದರೆ ನಮ್ಮ ಸಮಾಜದವರು ಮಂತ್ರಿಯಾದ್ರು ಎಂದು ಸಂತೋಷ ಪಡುತ್ತೇವೆ. ಸಮಾಜವನ್ನು ತುಳಿದು ಮಂತ್ರಿಯಾಗುವಂತಹ ಕೆಲಸ ಮಾಡಬಾರದು. ಅವರು ಮಂತ್ರಿಯಾಗ್ತಾರೆಂದರೆ ನಮ್ಮ ಸಮಾಜದವರು ಸಿಎಂ ಅವರಿಗೆ ಮನವಿ ಮಾಡುತ್ತೇವೆ. ನನ್ನ ಆದಿಯಾಗಿ ಸೂರ್ಯ ಚಂದ್ರ ಇರೋವರೆಗೂ ನಾವು ಅಧಿಕಾರದಲ್ಲಿ ಇರುತ್ತೇವೆ ಎನ್ನುವ ಭ್ರಮೆ ಇರಬಾರದು. ಜನ ಯಾರನ್ನು ಯಾವಾಗ ಎಲ್ಲಿ ಇಡಬೇಕು ಅಲ್ಲಿ ಇಡುತ್ತಾರೆ ಎಂದರು. ಜನ ಬೆಳವಣಿಗೆಗಳನ್ನು ಗಮನಿಸುತ್ತಿದ್ದಾರೆ. ಹುನಗುಂದ ಶಾಸಕ ವಿಜಯಾನಂದ್ ಕಾಶಪ್ಪನವರವರಿಗೆ ಮನವಿ ಮಾಡುತ್ತೇನೆ. ಕೂಡಲ ಸಂಗಮದ ಮಠದಲ್ಲಿ ಬೇರೆ ಸಮಾಜದವರನ್ನು ನೇಮಿಸಿ ಫೋಟೋ ತೆಗೆಯೋದು, ಕಳಿಸೋದು ಇದು ಯಾವ ಜಗತ್ತಿನಲ್ಲಿದೆ? ಒಂದು ಪೀಠದಿಂದ ಸ್ವಾಮೀಜಿಯವರನ್ನು ಹೊರಹಾಕುವಾಗ ಅವರ ಪಕ್ಷದ ಹೈಕಮಾಂಡ್ನಿಂದ ಕೂಡ ಯಾವುದೇ ನಿಯಂತ್ರಣವಿಲ್ಲ. ನಾವು ಎಲ್ಲರೂ ಹೋಗೋಣ, ಸೇರೋಣ, ಸಮಸ್ಯೆ ಬಗೆಹರಿಸೋಣ ಎಂದರು. ಆದರೆ ಅವರು ಯಾರ ಮಾತು ಕೇಳುವ ಸ್ಥಿತಿಯಲ್ಲಿಲ್ಲ ಎಂದು ಬಸವಜಯ ಮೃತ್ಯುಂಜಯ ಶ್ರೀಗಳ ಭೇಟಿ ಬಳಿಕ ತಿಳಿಸಿದರು. ವರದಿ ಫಯಾಜ್ ತೇಲಿ.
ಸ್ವಾಮೀಜಿ ಮುಂದಿನ ನಡೆ ಅಂದ್ರೆ ಎಲ್ಲಿರ್ಬೇಕು ಅವರು, ಯಾವ ರೀತಿ ಅದರದ್ದು ನೀವು ಯಾವ ರೀತಿ ಅವರಿಗೆ ವ್ಯವಸ್ಥೆಯನ್ನು
ಅವ್ರಿಗೆ ಪರ್ಯಾಯ ವ್ಯವಸ್ಥೆ ನೀವೇನು ಮಾಡ್ತೀರಿ ಅಂತ ಈಗ ಹಿರಿಯರು
ಸರ್, 2
ಮಾಡ್ತೀರಿ?
ಹಿರಿಯರು.
ವರ್ಷಗಳಿಂದ ಈ ರೀತಿ ಆಗ್ತಿರುವಂಥದ್ದು,
ಸ್ವಾಮೀಜಿಗಳಿಗೆ ಸಮಾಜದ ವತಿಯಿಂದ ಭರವಸೆಯನ್ನು ಕೊಡ್ತೇವೆ. ಇದಕ್ಕಿಂತ ನೆಮ್ಮದಿಯಾಗಿ, ಇದಕ್ಕಿಂತ ಉತ್ಸುಕತೆಯಿಂದ ಸಮಾಜ ಸಂಘಟನೆಯನ್ನು ಮಾಡುವಂಥ ವಾತಾವರಣವನ್ನು ನಿರ್ಮಿಸಿಕೊಡ್ತೇವೆ, ಕಲ್ಪಿಸಿಕೊಡ್ತೇವೆ. ಅದಕ್ಕೆ ಬೇಕಾಗುವಂಥ ಎಲ್ಲ ಸಹಾಯವನ್ನು ಮಾಡೋಕ್ಕೆ ರಾಜ್ಯದ ಪಂಚಮಸಾಲಿ ಜನಾಂಗ ಸಿದ್ಧ ಇದೆ.
ಅಂದ್ರೆ ಅದು ಬೇರೆ ಪೀಠನೂ ಆಗಿರ್ಬೋದು.
ಪೀಠ ಇಲ್ಲ, ಪೀಠ ಇದೆ, ಪೀಠ ಇದ ಪೀಠ.
ಅವ್ರಿಗೆ ವ್ಯವಸ್ಥೆ ಮಾಡಿಕೊಡೋದು.
ಈ ಪೀಠ ಯಾರಪ್ಪನ ಸೊತ್ತು ಅಲ್ಲ, ಜಯ ಮೃತ್ಯುಂಜಯ ಸ್ವಾಮೀಜಿಯ ಸೊತ್ತು.
ಸರ್,
ಇವತ್ತು ನನ್ನ ಕಡೆ ಅಧಿಕಾರ ಐತಿ, ಅಲ್ಲಿ ಯಾರನ್ನೂ ಬರ್ಕೊಡೋದಿಲ್ಲ, ಅದನ್ನು ಮಾಡೋದಿಲ್ಲ ಅಂತ ಹೇಳಿ ಹೇಳ್ಬೋದು. ಪೊಲೀಸರಂತ ದುರ್ಬಳಕೆ ಮಾಡ್ಕೊಂಡು ನಿರಪರಾಧಿಗಳ ಮೇಲೆ FIR ಮಾಡ್ಸ್ಯಾರ,
ಯಾಕಂದ್ರೆ ಸರ್, ಮೊನ್ನೆ ಸ್ವಾಮೀಜಿಯವರು ಈ ಬೀಗದ ವಿಚಾರ ಪಡ್ಕೋತೀನಿ ಅಥವಾ
ಸಮಾಜ ಸಂಘಟನೆಯನ್ನು ಮಾಡಲಿಕ್ಕೆ ಸಂಘಟನೆಯನ್ನು ಮಾಡ್ಯಾರ ಸ್ವಾಮಿಗಳಿಲ್ಲ ಅನ್ನೋದಲ್ಲ. ಅವರು ತೆಗೆದುಕೊಳ್ಳುವಂಥ ಎಲ್ಲ ನಿರ್ಣಯಗಳಿಗೆ ನಾವೆಲ್ಲರೂ ಭದ್ರತೆ.
ಈಗ ಸ್ವಾಮೀಜಿ ಏನು ಹೇಳಿದ್ರು ಸರ್ ತಮ್ಮ ಬಳಿ?
ನಾನು ಆರೋಗ್ಯ ವಿಚಾರಿಸಕ್ಕೆ ಬಂದಿದ್ದೆ. ಆರೋಗ್ಯ ಪೂರ್ತಿ ಗುಣಮುಖರಾಗಲಿ, ಆಮೇಲೆ ನಿಮ್ಮ ನಿರ್ಣಯವನ್ನು ತಿಳಿಸ್ರಿ. ಶ್ರಾವಣ ಮಾಸದಾಗ ಎಲ್ಲ ಹಿರಿಯರು ಕೂಡ್ಕೊಂಡು ಒಂದು ಸಭೆ ಮಾಡುವಂಥ ನಿರ್ಣಯವನ್ನು ಮಾಡೋಣ. ಈಗ ಫಸ್ಟ್ ನೀವು ಯಾವುದಕ್ಕೂ ಟೆನ್ಷನ್ ಮಾಡ್ಕೋಬೇಡ್ರಿ. ಸ್ವಾಭಾವಿಕ ಮನಸ್ಸಿಗೆ ನೋವಾಗಿದೆ.
ಮಠಕ್ಕೆ ಹೋಗ್ತೀನಿ ಅಂದ್ರೆ
ಅಲ್ಲಿ ಕೇಳಿಲ್ಲ ನಾನು. ಅಲ್ಲಿ ಬೀಗ ಹಾಕೋದು, ಅಲ್ಲಿ ಮುಸ್ಲಿಂ ಸಮುದಾಯದ ಯುವಕರನ್ನು ನಿಲ್ಲಿಸೋದು, ಯಾರು ಬರ್ತಾರ ಫೋಟೋ ತೆಗೆದು ಕಳಿಸೋದು.
ಇವತ್ತು ಬೀಗ ಹಾಕುವ ಕೆಲಸ ನಡೆದಿದೆ ಸರ್, ಅದಕ್ಕೆ ಕೇಳ್ತಾ ಇರೋದು.
ಹಾಕ್ಲಿ ಬಿಡ್ರಿ, ಹಾಕ್ಲಿ ಹಾಕ್ಲಿ.
ಈ ರೀತಿ ಉಸಿರುಗಟ್ಟುವಂಥ ಕೆಲಸ ಬರೀ ಪ್ರತಿ ಬಾರಿ 2 ವರ್ಷದಿಂದ ಮಾಡತ್ತಾರ ಸರ್.
ಒಂದು
ಏನು ಸರ್ ಸಾಹೇಬ್ರೆಲ್ಲ ಸರ್ ಇಟ್ಟಕ್ಕಾಗಿ
ದೀಪ ಆರ್ಬೇಕಾದ್ರೆ ಹೆಚ್ಚಿಗೆ ಉರಿದು ಆರ್ತೈತಿ.
ಸರ್ ಸರ್ ಹೇಳಿ.
ಸಾಕ. ಒಂದು ದೀಪ ಆರ್ಬೇಕಾದ್ರೆ ಹೆಚ್ಚಿಗೆ ಉರಿದು ಆರ್ತದೆ. ದೀಪ ನಂದಬೇಕಾದ್ರೆ ಅದು ಜಾಸ್ತಿ ಉರಿತೈತಿ. ಬಗ್ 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 ಮಾಡಿ ಕಣಿಕ ಡಮಾರ್ ಅಂತೈತಿ.